GR farm house ಇಲ್ಲಿ ನಡೆದಂತಹ ರೇವ್ ಪಾರ್ಟಿಯಲ್ಲಿ ಮಾದಕ ವಸ್ತುವನ್ನು ತೆಗೆದುಕೊಂಡಿರೋದು ದೃಢವಾಗಿದೆ. ನೋಡಿ, ಮೊನ್ನೆ ನಡೆದಂತಹ ರೇವ್ ಪಾರ್ಟಿಗೆ ಸಂಬಂಧಪಟ್ಟಂತೆ CCB ಅಧಿಕಾರಿಗಳು ಖಚಿತ ಮಾಹಿತಿಯನ್ನು ಆಧರಿಸಿ ರೇಡ್ ಮಾಡ್ತಾರೆ. Sunset to sunrise rave party ಇದು. ಸಾಯಂಕಾಲದಿಂದ ಬೆಳಗಿನ ಜಾವದವರೆಗೂ ಕೂಡ ರೇವ್ ಪಾರ್ಟಿ ಮಾಡೋದಕ್ಕೆ ಅರೇಂಜ್ಮೆಂಟ್ಸ್ ನಡೆದಿತ್ತು. ಈ ಹಿನ್ನೆಲೆಯಲ್ಲಿ ಖಚಿತ ಮಾಹಿತಿಯನ್ನು ಆಧರಿಸಿ ಪೊಲೀಸ್ನವರು ಎಂಟ್ರಿ ಕೊಡ್ತಾರೆ. ಆ ನಂತರದ ಸಂದರ್ಭದಲ್ಲಿ ಅಲ್ಲಿದ್ದವರನ್ನು ಪರಿಶೀಲನೆಗೆ ಒಳಪಡಿಸಲಾಗುತ್ತೆ, ಅಂದರೆ ವೈದ್ಯಕೀಯ ಟೆಸ್ಟ್ಗಳಿಗೆ ಒಳಪಡಿಸಲಾಗತ್ತೆ. ಇದೀಗ ನೋಡಿ, 73 ಪುರುಷರಲ್ಲಿ 59 ಮಂದಿಯ ಬ್ಲಡ್ ರಿಪೋರ್ಟ್ ಪಾಸಿಟಿವ್, ಅಂದರೆ ಮಾದಕ ವಸ್ತು ಸೇವನೆ ಆಗಿರೋದು ದೃಢವಾಗಿದೆ. ಮತ್ತೊಂದು ಅಂಶ ಇದೆ ನೋಡಿ, ಇಲ್ಲಿ 30 ಯುವತಿಯರು ಅವತ್ತು ಕಂಡು ಬರ್ತಾರೆ. ಅದರಲ್ಲಿ 27 ಮಂದಿಯ ಬ್ಲಡ್ ರಿಪೋರ್ಟಲ್ಲಿ ಮಾದಕ ವಸ್ತು ಇರೋದು ಗೊತ್ತಾಗಿದೆ, ಪಾಸಿಟಿವ್ ಬಂದಿದೆ. 103 ಮಂದಿಯ ಪೈಕಿ 86 ಮಂದಿಯ ರಿಪೋರ್ಟ್ ಬಹುತೇಕ ಪಾಸಿಟಿವ್.
News paper,
ಬಹಳ ವಿಪರ್ಯಾಸ ಏನು ಗೊತ್ತಾ, ಅಲ್ಲೇ ರೇವ್ ಪಾರ್ಟಿಲಿದ್ದು ಆ GR ಫಾರ್ಮ್ಸಲ್ಲೇ ಎಲ್ಲೋ ಬೇರೆ ಕಡೆ ಹೋಗ್ಬಿಟ್ಟು ನಾನು ಈ ರೇವ್ ಪಾರ್ಟಿ ಅಟೆಂಡ್ ಆಗಿಲ್ಲ, ನಾನು ಆಂಧ್ರದಲ್ಲಿದ್ದೀನಿ, ನಂದೇ ಫಾರ್ಮ್ ಹೌಸಲ್ಲಿದ್ದೀನಿ, ಚಿಲ್ ಅಂತ ಹೇಳಿದಂಥ ನಟಿ ಹೇಮಾ ಇದ್ರಲ್ಲ, ಅವರ ಬ್ಲಡ್ ರಿಪೋರ್ಟ್ ಕೂಡ ಪಾಸಿಟಿವ್ ಬಂದಿದೆ.
news paper, A4 sheet, towel, kerchief, ಸೀರೆ, ಟವಲ್ಲು, ಚಪ್ಪಲಿ, ಓ ಸೂಪರ್ ಅಮ್ಮ, ಚಪ್ಪಲಿ.
ಅಂದರೆ ಮಾದಕ ವಸ್ತುವನ್ನು ತೆಗೆದುಕೊಂಡಿರೋದು ಖಚಿತ ಆಗಿದೆ. ಯಾಕೆ ಈ ಥರ ನಿಜಕ್ಕೆ ಅರ್ಥ ಆಗೋದಿಲ್ಲ. ಪಾರ್ಟಿಯಲ್ಲಿ ಸೇರಿದ ಬಹುತೇಕರಿಂದ ಮಾದಕ ವಸ್ತು ಸೇವನೆಯಾಗಿದೆ. ಆಗಲೇ ಹೇಳಿದಾಗೆ ತೆಲುಗು ಕಿರುತೆರೆ ನಟಿ ಹೇಮಾ ಬ್ಲಡ್ ರಿಪೋರ್ಟ್ ಕೂಡ ಪಾಸಿಟಿವ್. ರೇವ್ ಪಾರ್ಟಿಯಲ್ಲಿ ದೊಡ್ಡ ಮಟ್ಟದ ಮಾದಕ ವಸ್ತುವನ್ನು ಬಳಕೆ ಮಾಡಲಾಗಿದೆ. ನೋಡಿ, ಅದರಲ್ಲಿ ಭಾಗಿಯಾಗಿದ್ರಲ್ಲ 103 ಜನ, ಎಲ್ಲ ಮುಖಕ್ಕೆ ಟವಲ್ಲು, ಕರ್ಚೀಫು, ಪೇಪರು ಕಟ್ಕೊಂಡು ಹೋಗೋ ಪರಿಸ್ಥಿತಿ ಬೇಕಾ ಅಂತ. ಯಾಕಂದರೆ ದೊಡ್ಡ ದೊಡ್ಡ ಹೋಟೆಲ್ಗಳನ್ನು ಹೊಂದಿರುವಂತಹ ಆ ಮಾಲೀಕರ ಮಕ್ಕಳು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ. ಪೇಪರು, ಟವಲ್ಲು ಓಕೆ, ನೋಡಿ ಒಬ್ಬರು ಚಪ್ಪಲಿನೇ ಮುಖಕ್ಕೆ ಇಟ್ಕೊಂಡು ಹೋಗ್ತಾರೆ. ಎಂಥ ಪರಿಸ್ಥಿತಿ! ಇದಕ್ಕಿಂತ ಹೇಯ ಮತ್ತೊಂದಿಲ್ಲ ಅಂತಲೇ ಹೇಳ್ಬೋದು. ನಶೆ ಪಾರ್ಟಿಯಲ್ಲಿ 100ರಿಂದ 150 ಮಂದಿ ಸೇರಿರ್ತಾರೆ. ಬ್ಲಡ್ ರಿಪೋರ್ಟ್ನಲ್ಲಿ ಪಾಸಿಟಿವ್ ಬಂದವರಿಗೆ CCB ನೋಟಿಸನ್ನು ಕೊಡುತ್ತೆ. ನೋಡಿ, ಮುಖಕ್ಕೆ ಪೇಪರು, ಒಂದಷ್ಟು ಜನ ಪೇಪರ್ ಇಟ್ಕೊಂಡು ಹೋಗ್ತಿದ್ದಾರೆ, ಒಂದಷ್ಟು ಜನ ಕರ್ಚಿಫ್ ಕಟ್ಕೊಂಡಿದ್ದಾರೆ. ನೋಡಿ, ಮತ್ತೊಬ್ಬರು ಟವಲ್ಲು ಈಗ ನೋಡಿ ಬರುತ್ತೆ, ಮುಖಕ್ಕೆ ಟೋಪಿ ಹಾಕೊಂಡು ಹೋಗ್ತಿದ್ದಾರೆ. ಮುಖಕ್ಕೆ ನೋಡಿ ಚಪ್ಪಲಿ ಇಟ್ಕೊಂಡು ಮುಖವನ್ನು ಮರೆಮಾಚುವಂಥ ಒಂದು ಪ್ರಯತ್ನ.
News paper, news paper, A4 sheet, towel, kerchief, ಸೀರೆ, ಟವಲ್ಲು,
ಟೋಪಿ, ಚಪ್ಪಲಿ,
ಚಪ್ಪಲಿ, ಓ ಸೂಪರ್ ಅಮ್ಮ,
ಚಪ್ಪಲಿ,
ಚಪ್ಪಲಿ, ಓ ಸೂಪರ್ ಅಮ್ಮ.
ಮೊಬೈಲ್ ಹಿಂದೆ ಇಡಿರಿ, ಮೊಬೈಲ್ ಹಿಂದೆ ಇಡೀರಿ ಸರ್, ಮೊಬೈಲ್ ಹಿಂದೆ ಇಡೀರಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.